No. Yeah. Yeah! <laughs>

ಕಟ್ಕೊಂಡ ಇವೇಂದ್ರ ಉರಿಕೆ ಪ್ರಗಲಿನ ಖಾನ ಎಂತ ಅಂತ ಕಿರೀನ चल पुरान की चि गोचे है हा न उतारण का हाँ 한번더 해볼까요? 네. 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 Yeah. ಅಂಬಾ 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 ಏನು ಅಯ್ಯೋ ಹೋಗು ಮಾರಾಯಾ ಇರ್ನಿಸ್ತ ಅಂತ ಅಂದ್ರೆ ಈಗ ಹೊರಹಾರು ಅಂತೀರಾ ನೀ ಕೋರ್ತಿನಂತದನ್ನ ಆಕ್ರೈಟ್ ಅಂತಾ ಆ ಏಮನಿチェಸ್ತಾ ಅನಿಬಿ ಅಯ್ಯೋ ಉತ್ತರಮಾ ಅಯ್ಯೋ ಬಾ ಅಂದು ಬೇಡಪ್ಪ ಇಂತರೇ ಬೋಲಪ್ಪ あっ 그으어래 이래! 이 이래! 이 이래! 이 이래! 이 이래! 이이

మా గెక్కి తెచ్చుతాన్ని పొంగయా అంటే నేను పల్లసారి ಅಪ್ಪ ಏನು ತರ ತಲ ತಲ ತಂತು ಮೆಚ್ಚಪಹಳ ಯಾइदವಾ ಆಡಲ್ಲಂತೆ ಹಾ ಯೋ ಏನು ಕಗ್ಗಲ ಹೆಂಕೆ ಅಪ್ಪ ತಾ ಈ ಕಕ್ಕೆ ಮೇಂದಿ ಯಾವ ಬಟ್ಟು ನೆ ಸಲ್ಲ ಉಳ್ಳದಾ ಅದಾ ಅದಿ ತಮ್ಮ ಧರ್ಮವ ತೋರಿಸುವವನು ಬುತ್ತುందే

ごはんの手を入れている。ごはんの手を入れている。ごはんの手を入れている。ごはんの手を入れている。ごはんの手を入れている。ごはんの手を入れている。ごはんの手を入れている。 ಅಂದ್ಕ <krit> ಈ <coughs>

好了，起舞，好了，那么。 안녕하도 사미네드 아,